ನೌಕರರ ಮೇಲೆ ಹಲ್ಲೆ ಮಾಡೋರಿಗೆ ಹೇಳಿ ಧಿಕ್ಕಾರ. ನೌಕರರ ಮೇಲೆ ಹಲ್ಲೆ ಮಾಡೋರಿಗೆ ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ.
ಹಾ ನಮಸ್ಕಾರ. ನಾವು ಇಂಜಿನಿಯರ್ ಅಸೋಸಿಯೇಷನ್ ಸಂಘ ವತಿಯಿಂದ, ನಮ್ಮ ನಾಗರಾಜ್ ಅವರು ಇಂಜಿನಿಯರ್ ಅಸೋ ರಾಜ್ಯದ ಸಂಘದ ವತಿಯಿಂದ, ನಾನು ರಾಮಲಿಂಗ್ ಬೆರಾರ್ ಅಂತ ಕಾರ್ಯ ಕಾರ್ಮಿಕ ಅಭಿಯಂತರರು, ಉಪಾಧ್ಯಕ್ಷರು, ಮತ್ತು ಇವರು ಅಂಬರೀಶ್ ಮೀಟಿಂಗ್ ಕಾರ್ಯನಿರ್ವಹಿಸಿದ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ರಾಜ್ಯದ ಇಂಜಿನಿಯರ್ ಅಸೋಸಿಯೇಷನ್ ವತಿಯಿಂದ ಇದೇನು ಘಟನೆ ಆಗಿದೆ ಇದನ್ನು ನಾವು ಖಂಡಿಸ್ತೀವಿ. ನಾವು ಯಾರೇ ನಮಗೆ ಇದ್ರ ಮೇಲೆ ಮಾಡಿದವರ ಮೇಲೆ ನಾವು ಕ್ರಮ ಜರುಗಿಸಬೇಕಂತ ಒತ್ತಾಯಿಸ್ತೇವೆ ಇಂಜಿನಿಯರ್ ಸಂಘ ವತಿಯಿಂದ. ಇದು ಥರ ಇಂಥ ಘಟನೆ ಆಗಬಾರ್ದು. ಯಾವುದೇ ಸರ್ಕಾರಿ ಅಧಿಕಾರ ಆಗದೆ ಇದು ಅಕ್ಷಮ ಅಪರಾಧ. ಅವರ ಮೇಲೆ ಕ್ರಮ ಜರುಗಿಸಬೇಕಂತ ಹೇಳಿ ನಮ್ಮ ಇಂಜಿನಿಯರ್ ಸಂಘ ವತಿಯಿಂದ ನಾವು ಒತ್ತಾಯಿಸುತ್ತೇವೆ. ಹಾಗೂ ಈ ಪಥ ಪ್ರತಿಭಟನೆಗೆ ನಾವು ಸಂಪೂರ್ಣ ನಮ್ಮ ಬೆಂಬಲ ಇದೆ. ಈ ಥರ ನಮ್ಮ ಸರ್ಕಾರಿ ನೌಕರರ ಸಹ ಆಗಲಿ, ಅದು ಯಾವುದೇ ಅಧಿಕಾರಿ ಆಗಲಿ, ಅವ್ರ ಮೇಲೆ ದೌರ್ಜನ್ಯ ಆಗಬಾರ್ದು. ಈ ಮುಂದೆ ನಾವು ಈ ಮುಂದೆ ನಾವು ಹೋರಾಟ ಮಾಡಿ ನಮ್ಮ ಇಲ್ಲಿ ಮೆಮೊರಂಡಮ್ ಕೊಡೋಕ್ಕೆ ಬಂದಿದ್ದೀವಿ.
ಮುಂದೆ ಇದೇ ರೀತಿ ಆದ್ರೆ ಏನ್ ಕ್ರಮ ಕೈಗೊಳ್ತೀರಿ?
ನಾವು ನಮ್ಮ ಇಂಜಿನಿಯರ್ ಅಸೋಸಿಯೇಷನ್ ಉಗ್ರ ಹೋರಾಟ ಮಾಡಕ್ಕೆ ನಾವು ಸಿದ್ಧ ಇದ್ದೀವಿ. ಈ ಥರ ಆಗಬಾರ್ದು. ಇದು ಆಗಿದ್ದು ಅವ್ರ ಮೇಲೆ ಶಿಕ್ಷೆ ಆಗಲೇಬೇಕು, ಅವ್ರ ಮೇಲೆ ಕ್ರಮ ಜರುಗಿಸಬೇಕು, ಆಮೇಲೆ ಎಫ್ I R ಆಗಬೇಕಂತ ನಮ್ಮ ಒತ್ತಾಯ ಇದೆ. ಅವ್ರು ಹಿಂದಿದ್ದರು ಸಹ ಅವ್ರ ಒತ್ತಾಯ ಇದೆ. ನಾವು ಕರ್ನಾಟಕ ರಾಜ್ಯ ಇಂಜಿನಿಯರ್ ಸಂಘ ವತಿಯಿಂದ ನಾವು ಇದು ಮಾ ಸಪೋರ್ಟ್ ಮಾಡ್ತೇವೆ.
ಸರ್, ಏನ್ ಘಟನೆ ಆಗಿದೆ?
ನಿನ್ನೆ ನಮ್ಮ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆದ ಅಮೀನ್ ಮುಕ್ತಾರ್ ಅವರು ಮಸಿ ಬಳಿದಾರೆ ಅಂತ ನಮಗೆ ಗಮನ ಹೇಳಿದ್ರು ಅವರು. ಇದು ವಿನಾಕಾರಣ ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡೋದು ಎಷ್ಟು ಸತ್ಯ, ಇದು ತಪ್ಪು.
ಸರ್, ಅಮೀನ್ ಮುಖ್ತಾರ್ ಕಪ್ಪು ಮಸಿ ಬಡದ್ರ ಮತ್ತೆ ಯಾರಿಗಾದ್ರು ಮತ್ತೆ ಕಮಿಷನರ್
ಮತ್ತು ನಮ್ಮದು ಇವರು ಹೇಳಿದಾಗೆ ನಮ್ಮದು ಕಮಿಷನರ್ ಮೇಲೂ ಆಗಿದೆ. ಅದು ಆಗಬಾರ್ದು. ಏನೇ ಇದ್ರೆ ನ್ಯಾಯ ಸಂಬಂಧ ಇರಬೇಕು. ಇದು ವಿನಾಕಾರಣ ಅಧಿಕಾರಿ ಮೇಲೆ ಇದು ದೌರ್ಜನ್ಯ ಆದಂಗೆ ಆಗ್ತದೆ. ನಾವು ಅಧಿಕಾರಿ ಮೇಲೆ ದೌರ್ಜನ್ಯ ಆಗಿ ನಾವು ಯಾವುದೇ ಕಾರಣಕ್ಕೆ ನಮ್ಮ ಅಧಿಕಾರಿ ಸಂಘಗಳಲ್ಲಿ, ನೌಕರ ಸಂಘಗಳಲ್ಲಿ ನಾವು ಖಂಡಿಸ್ತೀವಿ. ಸೊ ಈ ಥರ ಆಗಬಾರ್ದು, ಮುಂದಿನೂ ಆಗಬಾರ್ದು. ಅದಕ್ಕೆ ನಾವು ಈ ಪ್ರತಿಭಟನೆಗೆ ನಾವು ಸಂಪೂರ್ಣ ಬೆಂಬಲವಿದೆ.
ತಮ್ಮ ಹೆಸರು ಹೇಳಿ ಸರ್.
ರಾಮಲಿಂಗ್ ಬಿರಾದರ್, ಕಾರ್ಯನಿರ್ವಾಹಕ ಅಭಿಯಂತರರು ಮತ್ತು ಇಲ್ಲಿ ಅಧೀಕ್ಷಕ ಅಭಿಯಂತರರು, ಗ್ರಾಮೀಣ ಕುಡಿಯುವ ನೀರು, ಕಲಬುರಗಿ.
ಆಗಿರ್ತದೆ. ಅಂತ ಸಂದರ್ಭದಲ್ಲಿ ಬಿಟ್ಟು ಕಚೇರಿ ಕೆಲಸದಲ್ಲಿ, ಕಚೇರಿ ಅವಧಿಯಲ್ಲಿ ಇವತ್ತು ಅಧಿಕಾರಿಗಳ ನೌಕರರ ಮೇಲೆ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅಮಾನವೀಯವಾಗಿರ್ತಕ್ಕಂಥ ಕೃತ್ಯಗಳನ್ನ ಇವತ್ತು ಜಿಲ್ಲೆಯಲ್ಲಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಯಾರೇ ಪ್ರಭಾವಿ ಇರಲಿ, ಯಾವುದೇ ಮುಲಾಜಿ ಇಲ್ಲದೆ ನಮ್ಮ ಅಧಿಕಾರಿಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯವನ್ನ ಇವತ್ತು ತಡೆಗಟ್ಟಲಿಕ್ಕೆ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಇವತ್ತು ಅಧಿಕಾರಿಗಳಿಗೆ, ನೌಕರರಿಗೆ ಸೂಕ್ತ ರಕ್ಷಣೆ ಕೆಲ ಸೂಕ್ತ ರಕ್ಷಣೆ ಒದಗಿಸ್ತಕ್ಕಂಥ ಕೆಲಸ ಇವತ್ತು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಭಯದ ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಭಯ ಮುಕ್ತವಾಗಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿ ಎಲ್ಲರೂ ನಾವು ಇವತ್ತು ಸರ್ಕಾರದ ಕಾರ್ಯಕ್ರಮಗಳು, ಸರ್ಕಾರದ ಯೋಜನೆಗಳನ್ನ ಸಮರ್ಪಕವಾಗಿ ಸಾರ್ವಜನಿಕ ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತಾ ಇದ್ದೀವಿ.
ಹಾಗಾಗಿ ನಮಗೆ ಸೂಕ್ತ ರಕ್ಷಣೆಯನ್ನ ಕೊಡುವುದು ಕೂಡ ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿ ನಮ್ಮ ಮೇಲೆ ಮಾನಸಿಕ ಹಿಂಸೆ ನೀಡ್ತಕ್ಕಂಥದ್ದನ್ನ, ನಮ್ಮ ಮೇಲೆ ದೌರ್ಜನ್ಯ ನಡೆಸ್ತಕ್ಕಂಥ ಅನೇಕ ಸಂಗತಿಗಳು ಇವತ್ತು ಜಿಲ್ಲೆಯಲ್ಲಿ ನಡೆದಿರುವುದನ್ನ ಮಾನ್ಯರ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇವತ್ತು ನಾವು ನೀವು ಎಲ್ಲರೂ ಜೊತೆಗೂಡಿ ಇವತ್ತು ಮನವಿ ಪತ್ರವನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರ ಪೊಲೀಸ್ ಆಯುಕ್ತರ ಸಾಹೇಬರಿಗೆ ಕೂಡ ನಾವು ಇವತ್ತು ನಮ್ಮ ತಮ್ಮೆಲ್ಲರ ಪರವಾಗಿ ನೀಡ್ತಾ ಇದ್ದೇವೆ. ಇವತ್ತು ಇಂಥ ದೌರ್ಜನ್ಯಗಳು, ಇಂಥ ಮಾನಸಿಕವಾಗಿರ್ತಕ್ಕಂಥ ಹಿಂಸೆಯ ಕೃತ್ಯಗಳು ಜಿಲ್ಲೆಯಲ್ಲಿ ಆಗಬಾರ್ದು ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಇದೇ ರೀತಿ ಇದೇ ವ್ಯವಸ್ಥೆ ಮರುಕಳಿಸಿದರೆ ನಾವು ಇಡೀ ಜಿಲ್ಲಾಡಳಿತ ಬಂದ್ ಮಾಡಬೇಕಾಗ್ತದೆ ಅಂತಕ್ಕಂಥ ಸಂದೇಶವನ್ನ ಮಾನ್ಯ ಜಿಲ್ಲಾಧಿಕಾರಿ.